ನಮಸ್ಕಾರ, ನಾನು Dr Prabha Mathapati, Shubhra Arogyadhama, Mahalakshmi Layout, Bengaluru. Skin colour ಅಂತ ಬಂದಾಗ the colouring pigment ಅಂತ ಅಂದ್ರೆ ನಾವು ಮೆಲನಿನ್ ಅಂತ ಹೇಳ್ತೀವಿ. ಮೆಲನಿನ್ ತುಂಬಾ ಅಂದ್ರೆ ಮೆಲನಿನ್ ಪಿಗ್ಮೆಂಟೇಷನ್ ಇಂದ ಕಲರ್ ಚೇಂಜಸ್ ಆಗುತ್ತೆ ಅಂತ ಹೇಳ್ತೀವಿ. ಇನ್ಕ್ರೀಸ್ಡ್ ಮೆಲನಿನ್ ಅಂತ ಅಂದಾಗ ಅದು ಡಾರ್ಕರ್ ಸ್ಕಿನ್ ಅಂತ ಹೇಳ್ತೀವಿ. ಡಿಕ್ರೀಸ್ಡ್ ಮೆಲನಿನ್ ಪಿಗ್ಮೆಂಟೇಷನ್ ಇದ್ದಾಗ ಅದು ಲೈಟರ್ ಸ್ಕಿನ್ ಅಂತ ಹೇಳ್ತೀವಿ. ಸೊ ಈಗ ಲಿಪ್ ಕಲರ್ ಅಲ್ಲೂ ಕೂಡ ನಮ್ಗೆ ಎಷ್ಟೋ ಜನಕ್ಕೆ ಬ್ಲ್ಯಾಕಿಶ್ ಕಲರ್ ಆಗ್ತಾ ಇದೆ ಅಥವಾ ಡಾರ್ಕರ್ ಲಿಪ್ಸ್ ಇದೆ ಅಥವಾ ಕಲರ್ಲೆಸ್ ಆಗಿ ಹೋಗಿದೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ನಾವು ಏನಕ್ಕೆ ಬರುತ್ತೆ ಈ ತರ ಅಂತ ಅಂದ್ರೆ, ಮೇನ್ ಪಾಸಿಟಿವ್ ಫ್ಯಾಕ್ಟರ್ಸ್ ಅಂತ ಬಂದಾಗ ಒಂದು ಮೆಡಿಕಲ್ ಕಂಡೀಷನ್ಸ್ ಅಂತ ಹೇಳ್ತೀವಿ. ಸರ್ಟನ್ ಮೆಡಿಕಲ್ ಕಂಡೀಷನ್ಸ್ ಅಲ್ಲಿ ಹೀಗಾಗುತ್ತೆ. And second thing is some lifestyle changes ಅಂತ ಹೇಳ್ತೀವಿ. ಸಮ್ ಲೈಫ್ ಸ್ಟೈಲ್ ಪ್ರಾಬ್ಲಮ್ಸ್ ಅಥವಾ ಲೈಫ್ ಸ್ಟೈಲ್ ಫೀಚರ್ಸ್ ಅಂತ ಹೇಳ್ತೀವಿ, ಅದರಿಂದ ಕೂಡ ಆಗುತ್ತೆ. ಮತ್ತೆ first and foremost medical conditions ಅಂತ ಬಂದಾಗ ಅನೇಮಿಯಾ ಅಂತ ಹೇಳ್ತೀವಿ. ಐರನ್ ಡೆಫಿಷಿಯನ್ಸಿ ಅನೇಮಿಯಾದಲ್ಲಿ ನಿಮ್ಮ ಲಿಪ್ ಕಲರ್ ಸ್ವಲ್ಪ ಬ್ಲ್ಯಾಕಿಶ್ ಅಥವಾ ಕಲರ್ಲೆಸ್ ಆಗೋ ತರ ಕಾಣಿಸ್ತಾ ಬರುತ್ತೆ. ಸೆಕೆಂಡ್ ಅಡಿಸನ್ಸ್ ಡಿಸೀಸ್ ಅಂತ ಹೇಳ್ತೀವಿ, ಕಶಿಂಗ್ ಸಿಂಡ್ರೋಮ್ಸ್ ಅಂತ ಹೇಳ್ತೀವಿ. ಈ ತರ ಇದ್ದಾಗ ಪಿಗ್ಮೆಂಟೇಷನ್ ಮೇಲೆ ಎಫೆಕ್ಟ್ ಆಗುತ್ತೆ. ಆಲ್ ಪಿಗ್ಮೆಂಟೇಷನ್ ನಮ್ಮ ಬಾಡಿ ಮೇಲೆ, ಬಾಡಿಲಿ ಸ್ಕಿನ್ ಪಿಗ್ಮೆಂಟೇಷನ್ ಮೇಲೆ ಈ ಡಿಸೀಸಸ್ ಎಫೆಕ್ಟ್ ಮಾಡುತ್ತೆ. ಸೊ ಈ ಡಿಸೀಸಸ್ ಈ ತರ ಎಫೆಕ್ಟ್ ಮಾಡಿದಾಗ ಇದರಲ್ಲೂ ಲಿಪ್ಸ್ ಕೂಡ ಇನ್ವಾಲ್ವ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಈ ತರ ಕಂಡೀಷನ್ ಅಲ್ಲೂ ಕೂಡ ನಿಮಗೆ ಲಿಪ್ಸ್ ಡಾರ್ಕರ್ ಸೈಡ್ ಆಗೋ ಚಾನ್ಸಸ್, ಬ್ಲ್ಯಾಕಿಶ್ ಲಿಪ್ಸ್ ತರ ಕಾಣಿಸೋದು ಬರುತ್ತೆ. So in some other conditions ಅಂತ ಬಂದಾಗ ನಾವು ಯೂಸ್ ಲೈಫ್ ಸ್ಟೈಲ್ ಅಂತ ಬಂದಾಗ first and foremost thing smoking ಅಂತ ಹೇಳ್ತೀವಿ. ಸ್ಮೋಕಿಂಗ್ ಇದ್ದವರು, ಇನ್ಕ್ರೀಸ್ಡ್ ಕೆಫೆನ್ ಕಂಟೆಂಟ್, ಯಾರು ಜಾಸ್ತಿ ಕೆಫೆನ್ ಯೂಸ್ ಮಾಡ್ತಾರೆ ಅವರು. And third is always using some lip balms ಅಂತ ಹೇಳ್ತೀವಿ, ಕೆಮಿಕಲ್ ಲಿಪ್ಸ್ಟಿಕ್ಸ್ ಅಂತ ಹೇಳ್ತೀವಿ, ಬೇರೆ ಬೇರೆ ಕಾಸ್ಮೆಟಿಕ್ಸ್ ಯೂಸ್ ಮಾಡ್ತಾರೆ. So because of that also ಅಂತ ಹೇಳ್ತೀವಿ. ಕೆಫೆನ್ ಆಯಿತು. Sometimes tobacco chewing, continuous years together tobacco chewing ಇದ್ದಾಗ ಕೂಡ ಲಿಪ್ ಕಲರ್ ಚೇಂಜಸ್ ಆಗೋ ಚಾನ್ಸಸ್ ಇರುತ್ತೆ. ಇದು ಬಿಟ್ರೆ ಜೆನೆಟಿಕ್ ಪ್ರಿಡಿಸ್ಪೊಸಿಷನ್ ಅಂತ ಹೇಳ್ತೀವಿ. ಹಾರ್ಮೋನಲ್ ಚೇಂಜಸ್ ಇದ್ದಾಗ ಕೆಲವೊಬ್ರು ಹೇಳ್ತಾರೆ ಲಿಪ್ ಡ್ರೈ ಆಗುತ್ತೆ, ಕ್ರ್ಯಾಕ್ ಬರ ಕ್ರ್ಯಾಕ್ಸ್ ಇರುತ್ತೆ ಅಂತ ಹೇಳ್ತಾರೆ. ಇದು some type of vitamin D deficiency ಇರುತ್ತೆ. And in some cases dehydration ಅಂತ ಹೇಳ್ತೀವಿ. ಬಾಡಿಲಿ ನಮ್ಮ ಬಾಡಿಗೆ ಹೈಡ್ರೇಷನ್ ಕಮ್ಮಿ ಆದಾಗ, ತುಂಬಾ ಜಾಸ್ತಿ ನಾವು ನೀರು ಕುಡಿಯೋದಿಲ್ಲ, ಸೊ ಆ ಥರ ಇದ್ದಾಗ ಡಿಹೈಡ್ರೇಷನ್ ಆದಾಗ ಕೂಡ ನಮಗೆ ಲಿಪ್ಸ್ ಚೇ ಡಾರ್ಕರ್ ಸೈಡಲ್ಲಿ ಆಗೋ ಚಾನ್ಸಸ್ ನಿಮಗೆ ಕಾಣಿಸ್ಕೊಳ್ಳುತ್ತೆ. ಸೊ ಇದಕ್ಕೆ ನಾವು ಮನೇಲಿ ಏನ್ ಮಾಡಬೇಕು? ಮ್ಯಾನೇಜ್ಮೆಂಟ್ ಅಂತ ಬಂದಾಗ ನೀವು ಹೈಡ್ರೇಟ್ ಇಟ್ಕೊಳ್ಳಿ ಬಾಡಿ ಅಂತ ಹೇಳ್ತೀವಿ. ಮೆಲನಿನ್ ರಿಚ್ ಫುಡ್ಸ್ ಅನ್ನ ತಗೊಳ್ಳಿ ಅಂತ ಹೇಳ್ತೀವಿ. Like natural colour fruits and vegetables like pomegranate ಅಂತ ಹೇಳ್ತೀವಿ, ಬೀಟ್ರೂಟ್ ಅಂತ ಹೇಳ್ತೀವಿ, ಆ ಥರದ್ದು ತಗೊಳ್ಳಿ ಅಂತ ಹೇಳ್ತೀವಿ. ಸೊ ಹೋಮ್ ರೆಮಿಡೀಸ್ ಅಂತ ಬಂದಾಗ I will tell you two important applications ಅಂತ ಹೇಳ್ತೀನಿ. First application, mixed honey ಹನಿ ಮತ್ತೆ lemon, two to three drops of lemon and little bit of crystal sugar, ಮೂರನ್ನು ಮಿಕ್ಸ್ ಮಾಡಿಬಿಟ್ಟು ಜೆಂಟಲ್ ಆಗಿ ಲಿಪ್ಸ್ ಮೇಲೆ ಮಸಾಜ್ ಮಾಡ್ತಾ ಹೋಗಿ. ಸೊ ಇದು ಕಂಟಿನ್ಯೂಸ್ ಆಗಿ ದಿನ ಒಂದ್ಸಾರಿ ಮಾಡ್ತಾ ಮಾಡ್ತಾ ಹೋದಂಗೆ after some days you will change the natural dead skin ಎಲ್ಲ ಹೋಗ್ಬಿಟ್ಟು ಕಲರ್ಲೆಸ್ ಅಂದ್ರೆ ಬ್ಲ್ಯಾಕಿಶ್ ಥರ ಏನ್ ಲಿಪ್ಸ್, ಡಾರ್ಕರ್ ಸೈಡಲ್ಲಿ ಏನ್ ಲಿಪ್ಸ್ ಇರುತ್ತೆ ಅದೆಲ್ಲ ಹೋಗ್ಬಿಟ್ಟು ನಾರ್ಮಲ್ ಸಾಫ್ಟ್ ಸ್ಕಿನ್ ಕಲರ್ ಅಂದ್ರೆ ಲಿಪ್ ಕಲರ್ ಬರೋ ಚಾನ್ಸಸ್ ತುಂಬಾನೇ ಇರುತ್ತೆ. ಅಂಡ್ ನೆಕ್ಸ್ಟ್ ಸೆಕೆಂಡ್ ಅಪ್ಲಿಕೇಶನ್ ಅಂತ ಬಂದಾಗ equal quantity of coffee powder ತಗೊಳ್ಳಿ, ಆಲ್ಮಂಡ್ ಆಯಿಲ್ ತಗೊಳ್ಳಿ, ಈಕ್ವಲ್ ಕ್ವಾಂಟಿಟಿ ಎಲ್ಲಾನೇ. Small spoon of coffee powder, small spoon of almond oil, small spoon spoon of honey ಅಂತ ಹೇಳ್ತೀವಿ. ಇದೆಲ್ಲನೂ ನೀವು ಮಿಕ್ಸ್ ಮಾಡಿಬಿಟ್ಟು ನಿಮ್ಮ ಲಿಪ್ಸ್ಗೆ ಮಾರ್ನಿಂಗ್ ಅಂಡ್ ಈವ್ನಿಂಗ್ ಜೆಂಟಲ್ ಆಗಿ ಮಸಾಜ್ ಮಾಡ್ತಾ ಹೋದಂಗೆ ಇದು ನಿಮಗೆ day by day, week by week ನಿಮಗೆ ಕಲರ್ಸ್, ಡೆಡ್ ಸ್ಕಿನ್ ಎಲ್ಲ ಹೋಗ್ಬಿಟ್ಟು ಬ್ಲ್ಯಾಕಿಶ್ ಲಿಪ್ಸ್ ಕಮ್ಮಿಯಾಗಿ ನಾರ್ಮಲ್ ಪಿಂಕಿಶ್ ಲಿಪ್ಸ್ ಅಂತ ಹೇಳ್ತೀವಿ. ನಾರ್ಮಲ್ ನಿಮ್ಮ ಬಾಡಿಲಿ ಲಿಪ್ಸ್ ಕಲರ್ ಹೇಗಿತ್ತು ಆ ಥರ ಬರೋ ಚಾನ್ಸಸ್ ಇದ್ದೇ ಇರುತ್ತೆ. ಸೊ ಇವತ್ತಿಗೆ ಇಷ್ಟು. ಮುಂದಿನ ಎಪಿಸೋಡಲ್ಲಿ ಮತ್ತೆ ಬೇರೆ ಟಾಪಿಕ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.